Hello everyone, welcome back to Manassu Kannada vlogs. December 1ನೇ ತಾರೀಕು ಸೋಮವಾರ ದಿನದ ಪಂಚಾಂಗ ಮತ್ತು ಆ ದಿನದ ವಿಶೇಷತೆಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಡಿಸೆಂಬರ್ 1 ಸೋಮವಾರದಂದು ಏಕಾದಶಿ ಬಂದಿದೆ. ಏಕಾದಶಿಯ ಉಪವಾಸವನ್ನು ಹೇಗೆ ಮಾಡಬೇಕು, ಏಕಾದಶಿಯ ಉಪವಾಸದ ಸಂಪೂರ್ಣ ಮಾಹಿತಿಯನ್ನು ಯಾವಾಗ ಪ್ರಾರಂಭ ಮಾಡಿ ಉಪವಾಸವನ್ನು ಯಾವಾಗ ಮುಕ್ತಾಯ ಮಾಡಬೇಕು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಜೊತೆಗೆ ಏಕಾದಶಿಯ ಪೂಜೆಯನ್ನು ಮಾಡುವುದಕ್ಕೆ ಆ ದಿನದ ಶುಭ ಮತ್ತು ಅಶುಭ ಸಮಯಗಳ ಬಗ್ಗೆ ಕೂಡ ತಿಳಿದುಕೊಳ್ಳೋಣ. ಡಿಸೆಂಬರ್ 1ನೇ ತಾರೀಕು ಸೋಮವಾರ, ವಿಶ್ವಾವಸು ಸಂವತ್ಸರ, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷ, ದಕ್ಷಿಣಾಯನ, ರೇವತಿ ನಕ್ಷತ್ರ ಮತ್ತು ಏಕಾದಶಿಯ ತಿಥಿಯು ಇರುತ್ತದೆ. ಡಿಸೆಂಬರ್ 1 ಸೋಮವಾರ ದಿನದ ವಿಶೇಷತೆ, ಆ ದಿನದಂದು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಬಂದಿದೆ. ಈ ಏಕಾದಶಿಯನ್ನ ಮೋಕ್ಷದ ಏಕಾದಶಿ ಅಥವಾ ಮೌನಿ ಏಕಾದಶಿ ಅಂತಲೂ ಕೂಡ ಕರೆಯಲಾಗುತ್ತದೆ. ಆ ದಿನದಂದು ಮೌನ ವ್ರತಾಚರಣೆಯನ್ನು ಕೂಡ ನೀವು ಮಾಡಬಹುದು. ಹಾಗಾಗಿ ಈ ಮೋಕ್ಷದ ಏಕಾದಶಿಯನ್ನ ಮೌನಿ ಏಕಾದಶಿ ಅಂತಲೂ ಕೂಡ ಕರೆಯಲಾಗುತ್ತದೆ. ಶುಕ್ಲ ಪಕ್ಷದ ಏಕಾದಶಿಯ ತಿಥಿಯು ಪ್ರಾರಂಭವಾಗುವುದು ನವೆಂಬರ್ 30ನೇ ತಾರೀಕು ಭಾನುವಾರ ರಾತ್ರಿ 9:29ಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ 1ನೇ ತಾರೀಕು ಸೋಮವಾರ ರಾತ್ರಿ 7:01ಕ್ಕೆ ಮುಕ್ತಾಯವಾಗುತ್ತದೆ. ಹಾಗೆಯೇ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯು ಪ್ರಾರಂಭವಾಗುವುದು ಡಿಸೆಂಬರ್ 1ನೇ ತಾರೀಕು ಸೋಮವಾರ ರಾತ್ರಿ 7:01ಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ 2ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 3:57ಕ್ಕೆ ಮುಕ್ತಾಯವಾಗುತ್ತದೆ. ನವೆಂಬರ್ 30ನೇ ತಾರೀಕು ಭಾನುವಾರ ದಶಮಿ ಬಂದಿದೆ. ಡಿಸೆಂಬರ್ 1ನೇ ತಾರೀಕು ಸೋಮವಾರ ಏಕಾದಶಿ ಬಂದಿದೆ. ಡಿಸೆಂಬರ್ 2ನೇ ತಾರೀಕು ಮಂಗಳವಾರ ದ್ವಾದಶಿ ಬಂದಿದೆ. ಈ ಏಕಾದಶಿಯ ದಿನದಂದು ಉಪವಾಸವಿದ್ದು ದಾನವನ್ನ ಮಾಡಿ ಹಾಗೇನೆ ಭಗವಾನ್ ವಿಷ್ಣುವಿನ ಪೂಜೆಯನ್ನ ಮಾಡುವುದರಿಂದ ಆ ವ್ಯಕ್ತಿಯು ಮೋಕ್ಷವನ್ನ ಪಡೆಯುತ್ತಾನಂತೆ. ಆತನ ಎಲ್ಲ ಪಾಪಗಳನ್ನು ಕೂಡ ಆ ಭಗವಂತನು ಕಳೆದು ಮೋಕ್ಷವನ್ನ ಪ್ರಾಪ್ತಿ ಮಾಡುತ್ತಾನೆ ಅನ್ನುವ ಒಂದು ನಂಬಿಕೆ ಇದೆ. ಹಾಗೇನೆ ವೈಕುಂಠದಲ್ಲಿ ಸ್ಥಾನವನ್ನ ಪಡೆಯುತ್ತಾನೆ ಅನ್ನುವ ನಂಬಿಕೆ ಕೂಡ ಇದೆ. ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತನಾಗುತ್ತಾನೆ ಅಂತಲೂ ಕೂಡ ಹೇಳಲಾಗುತ್ತದೆ. ಅಂತಹ ಒಂದು ಮಹತ್ವ ಈ ಏಕಾದಶಿಯ ಉಪವಾಸಕ್ಕೆ ಇದೆ. ಇನ್ನು ಈ ಏಕಾದಶಿಯ ಉಪವಾಸವನ್ನ ಹೇಗೆ ಮಾಡಬೇಕು, ಯಾವಾಗ ಪ್ರಾರಂಭ ಮಾಡಿ ಯಾವಾಗ ಮುಕ್ತಾಯ ಮಾಡಬೇಕು ಅನ್ನುವುದನ್ನು ತಿಳಿಯೋಣ. ಏಕಾದಶಿಯ ಉಪವಾಸವನ್ನ ಮಾಡುವವರು ನವೆಂಬರ್ 30ನೇ ತಾರೀಕು ಭಾನುವಾರ ದಶಮಿಯಂದು ರಾತ್ರಿಯಂದು ಲಘುವಾದ ಆಹಾರವನ್ನ ಸೇವನೆಯನ್ನ ಮಾಡಿ ಮಾರನೇ ದಿವಸ ಡಿಸೆಂಬರ್ 1 ಸೋಮವಾರದಂದು ಏಕಾದಶಿಯಂದು ಬೆಳಗ್ಗೆ ಉಪವಾಸದ ಸಂಕಲ್ಪವನ್ನು ಮಾಡಿ ಉಪವಾಸವನ್ನು ಪ್ರಾರಂಭ ಮಾಡಿ ಆ ದಿನ ಪೂರ್ತಿಯಾಗಿ ರಾತ್ರಿಯೆಲ್ಲ ಕೂಡ ಉಪವಾಸವಿದ್ದು ಮಾರನೇ ದಿವಸ ಡಿಸೆಂಬರ್ 2ನೇ ತಾರೀಕು ಮಂಗಳವಾರ ದ್ವಾದಶಿಯಂದು ಬೆಳಗ್ಗೆ ನೀವು ಉಪವಾಸವನ್ನು ಬಿಟ್ಟು ಭಗವಂತನಿಗೆ ಪೂಜೆಯನ್ನು ಮಾಡಿ ಉಪವಾಸವನ್ನು ಬಿಡಬೇಕು, ಊಟವನ್ನು ತಿನ್ನಬೇಕು.
ಹಾಗೆಯೇ ಒಂದು ಹೊತ್ತಿನ ಊಟವನ್ನು ಕೂಡ ಈ ಏಕಾದಶಿಯಂದು ಮಾಡ್ಬೋದು. ಏಕಾದಶಿಯಂದು ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೂಡ ಉಪವಾಸವಿದ್ದು ರಾತ್ರಿ ಸಮಯದಲ್ಲಿ ವಿಷ್ಣುವಿನ ಆರಾಧನೆಯನ್ನು ಮಾಡಿ ಊಟವನ್ನು ಮಾಡಬೇಕು. ಅದು ಒಂದು ಹೊತ್ತಿನ ಊಟ ಆಗುತ್ತೆ. ಆ ಒಂದು ಹೊತ್ತಿನ ಊಟವನ್ನು ಮಾಡಬೇಕಾದ್ರೂ ಕೂಡ ಲಘುವಾದ ಆಹಾರವನ್ನು ಸೇವನೆ ಮಾಡಿ ಮಾರನೇ ದಿವಸ ದ್ವಾದಶಿಯಂದು ನಿಮಗೆ ಯಾವ ಆಹಾರ ಬೇಕೋ ಆ ಆಹಾರವನ್ನು ನೀವು ಸೇವನೆಯನ್ನು ಮಾಡ್ಬೋದು. ಈ ರೀತಿಯಾಗಿ ಏಕಾದಶಿ ಉಪವಾಸವನ್ನು ಪ್ರಾರಂಭ ಮಾಡಿ ಅಂತ್ಯವನ್ನು ಮಾಡಬೇಕು. ಕಟ್ಟುನಿಟ್ಟಾಗಿ ಏಕಾದಶಿಯ ಉಪವಾಸವನ್ನು ಮಾಡಬೇಕು. ಬೇಕಾಬಿಟ್ಟಿಯಾಗಿ ಮಾಡಿದರೆ ಅದರ ಫಲ ಪ್ರಾಪ್ತಿಯಾಗೋದಿಲ್ಲ. ಕಟ್ಟುನಿಟ್ಟಾಗಿ ಪ್ರತಿ ಏಕಾದಶಿಯಂದು ಕೂಡ ನೀವು ಉಪವಾಸವಿದ್ದು ವಿಷ್ಣುವಿನ ನಾರಾಯಣನ ಸ್ವಾಮಿಯ ಪೂಜೆಯನ್ನು ಮಾಡಿದರೆ ಖಂಡಿತವಾಗಿಯೂ ಕೂಡ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಪೂರ್ತಿಯಾಗಿ ಏಕಾದಶಿಯಂದು ಉಪವಾಸವಿರಬೇಕಾದ್ರೆ ನಿಮ್ಮ ಕೈಲಿ ಆಗಲ್ಲ ಅನ್ನೋದಾದರೆ ಹಾಲು ಮತ್ತು ನೀರನ್ನು ಸೇವನೆಯನ್ನು ಮಾಡ್ಬೋದು. ಹಾಗೆಯೇ ಹಣ್ಣುಗಳನ್ನು ಕೂಡ ಸೇವನೆಯನ್ನು ಮಾಡ್ಬೋದು. ಯಾವುದೇ ಕಾರಣಕ್ಕೂ ಕೂಡ ಅನ್ನವನ್ನು, ಉಪ್ಪಾಕಿರುವಂಥದ್ದು, ಖಾರದ ಆಹಾರದ ಸೇವನೆಯನ್ನು ಮಾಡಬೇಡಿ. ಲಘುವಾದ ಊಟವನ್ನು ಮಾಡಬೇಕಾದ್ರೂ ಕೂಡ ಉಪ್ಪು ಹಾಕಿರುವಂತಹ, ಖಾರವಾದಂತಹ ಮಾಂಸಾಹಾರ ಮತ್ತು ಉದ್ದಿನ ಬೇಳೆ ಆಗಿರ್ಬೋದು, ಸೊಪ್ಪು, ಈ ರೀತಿಯಾದ ಕಾಳುಗಳ ಸೇವನೆಯನ್ನು ಕೂಡ ಲಘುವಾದ ಊಟ ಮಾಡಬೇಕಾದ್ರೂ ಕೂಡ ಮಾಡಬೇಡಿ. ಡಿಸೆಂಬರ್ 1ನೇ ತಾರೀಕು ಸೋಮವಾರದಂದು ಮೋಕ್ಷದ ಏಕಾದಶಿಯ ಪೂಜೆಯನ್ನು ಮಾಡುವುದಕ್ಕೆ ಯಾವ ಒಂದು ಶುಭ ಸಮಯ ಇದೆ, ಹಾಗೆಯೇ ಆ ದಿನ ಯಾವೆಲ್ಲ ಅಶುಭ ಸಮಯಗಳು ಇದೆ ಅನ್ನೋದನ್ನು ತಿಳಿಯೋಣ. ಡಿಸೆಂಬರ್ 1ನೇ ತಾರೀಕು ಸೋಮವಾರ ಸೂರ್ಯೋದಯದ ಸಮಯ ಬೆಳಗ್ಗೆ 6:26ಕ್ಕೆ ಸೂರ್ಯೋದಯವಾಗುತ್ತದೆ. ಸೂರ್ಯಾಸ್ತದ ಸಮಯ ಸಂಜೆ 5:51. ಚಂದ್ರೋದಯದ ಸಮಯ ಮಧ್ಯಾಹ್ನ 2:33ಕ್ಕೆ ಚಂದ್ರೋದಯವಾಗುತ್ತದೆ. ಚಂದ್ರಾಸ್ತದ ಸಮಯ ಡಿಸೆಂಬರ್ 2ನೇ ತಾರೀಕು ಮಂಗಳವಾರ ಬೆಳಗಿನ ಜಾವ 3:40ಕ್ಕೆ ಚಂದ್ರಾಸ್ತವಾಗುತ್ತದೆ. ಡಿಸೆಂಬರ್ 1ನೇ ತಾರೀಕು ಸೋಮವಾರದಂದು ಏಕಾದಶಿಯ ದಿನದಂದು ಭಗವಾನ್ ವಿಷ್ಣುವಿನ ಪೂಜೆಯನ್ನು, ಮನೆಯಲ್ಲಿ ದೇವರ ಪೂಜೆಯನ್ನು, ಹಾಗೆಯೇ ಒಳ್ಳೆಯ ಕೆಲಸಗಳ ಪ್ರಾರಂಭವನ್ನು ಮಾಡುವುದಕ್ಕೆ ಶುಭ ಮುಹೂರ್ತಗಳನ್ನು ತಿಳಿಯೋಣ. ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ 4:45ದಿಂದ 5:36 ತನಕ brahma muhurta ವಿರುತ್ತದೆ. ಅಭಿಜಿತ್ ಮುಹೂರ್ತ ಬೆಳಗ್ಗೆ 11:46ದಿಂದ 12:32 ತನಕ ಇರುತ್ತದೆ. amruta kaala ರಾತ್ರಿ 9:05ರಿಂದ 10:34 ತನಕ ಇರುತ್ತದೆ. ವಿಜಯ ಮುಹೂರ್ತ ಮಧ್ಯಾಹ್ನ 2:03ರಿಂದ 2:49 ತನಕ ಇರುತ್ತದೆ. ಸಂಧ್ಯಾಕಾಲ ಸಂಜೆ 5:51ರಿಂದ 7:07 ತನಕ ಇರುತ್ತದೆ. ಗೋಧೂಳಿ ಮುಹೂರ್ತ ಸಂಜೆ 5:49ರಿಂದ 6:14 ತನಕ ಗೋಧೂಳಿ ಮುಹೂರ್ತವಿರುತ್ತದೆ. ಈ ಶುಭ ಮುಹೂರ್ತಗಳಲ್ಲಿ ಡಿಸೆಂಬರ್ 1 ಸೋಮವಾರದಂದು ನೀವು ಭಗವಂತನ ಪೂಜೆಯನ್ನು, ಆರಾಧನೆಯನ್ನು ಮಾಡಬಹುದು. ಡಿಸೆಂಬರ್ 1 ಸೋಮವಾರ ಏಕಾದಶಿಯ ದಿನದಂದು ಅಶುಭ ಮುಹೂರ್ತಗಳನ್ನು ತಿಳಿಯೋಣ. raahukala ಬೆಳಗ್ಗೆ 7:52ರಿಂದ 9:17 ತನಕ ಇರುತ್ತದೆ. yamagandakaala ಬೆಳಗ್ಗೆ 10:43ರಿಂದ 12:09 ತನಕ ಇರುತ್ತದೆ.
ಗುಳಿಕ ಕಾಲ ಮಧ್ಯಾಹ್ನ 1 ಗಂಟೆ 34 ನಿಮಿಷದಿಂದ 3 ಗಂಟೆಯ ತನಕ ಇರುತ್ತದೆ. ಅಶುಭ ಕಾಲ ಮಧ್ಯಾಹ್ನ 12 ಗಂಟೆ 32 ನಿಮಿಷದಿಂದ 1 ಗಂಟೆ 17 ನಿಮಿಷದ ತನಕ ಇರುತ್ತದೆ. ಮತ್ತೊಂದು ಅಶುಭ ಕಾಲ ಮಧ್ಯಾಹ್ನ 2 ಗಂಟೆ 49 ನಿಮಿಷದಿಂದ 3 ಗಂಟೆ 34 ನಿಮಿಷದ ತನಕ ಇರುತ್ತದೆ. ಡಿಸೆಂಬರ್ 1 ಸೋಮವಾರದಂದು ಏಕಾದಶಿಯ ಪೂಜೆಯನ್ನು ಹಾಗೆಯೇ ಮನೆಯಲ್ಲಿ ದೇವರ ಪೂಜೆಯನ್ನು ಕೂಡ ಈ ಶುಭ ಸಮಯದಲ್ಲಿ ಮಾಡಬೇಡಿ. ಹಾಗೆಯೇ ದೂರದ ಪ್ರಯಾಣ ಆಗಿರ್ಬೋದು, ಶುಭ ಕೆಲಸಗಳ ಪ್ರಾರಂಭವನ್ನು ಕೂಡ ಆ ದಿನ ಈ ಶುಭ ಮುಹೂರ್ತಗಳಲ್ಲಿ ಮಾಡಬೇಡಿ. ಮಾಡಿದ್ದೇ ಆದರೆ ಅಶುಭ ಫಲಗಳನ್ನು ಪಡೆದುಕೊಳ್ಳುತ್ತೀರಿ. ಪ್ರತಿದಿನದ nitya panchaga ಮತ್ತು ಆ ದಿನದ ವಿಶೇಷತೆಯ ಬಗ್ಗೆ ತಿಳಿದುಕೊಳ್ಳಲು Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್ ಅಂಡ್ ಶೇರ್ ಮಾಡಿ. ಇದೇ ರೀತಿಯಾಗಿ ಮತ್ತೊಂದು ದಿನದ ಪಂಚಾಂಗ ಮತ್ತು ಆ ದಿನದ ವಿಶೇಷತೆಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ.